Mangalore ಮಹಾನಗರ ಪಾಲಿಕೆಗೊಳಪಟ್ಟರೂ ನಗರದ ಒಂದು ಮೂಲೆಯಲ್ಲಿರೋ ಪ್ರದೇಶ ಅಂದ್ರೆ ಅದು ಮುಗ್ರೋಡಿ. ಈ ಪ್ರದೇಶ ಹಳ್ಳಿಕೊಂಪೆಯಂತಿದ್ದು ಜನರಿಗೆ ಓಡಾಡಲು ಒಂದು ಸರಿಯಾದ ರಸ್ತೆ ಇಲ್ಲ. ಆ ಪ್ರದೇಶಕ್ಕೆ ಹೋಗ್ಬೇಕಾದ್ರೆ ಒಂದು ಕೈ ಸಂಕವನ್ನ ದಾಟಿ ಹೋಗ್ಬೇಕು. ಹೀಗಾಗಿ ಹೆಚ್ಚಿನವರು ಆ ಪ್ರದೇಶದತ್ತ ತಲೇನೂ ಹಾಕೋಲ್ಲ. ಹೇಳಲಾರದಷ್ಟು ಸಮಸ್ಯೆ ಆ ಪ್ರದೇಶದಲ್ಲಿದ್ರೂ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ನಮಗೂ ಅಲ್ಲಿನ ಸಮಸ್ಯೆಗೂ ಸಂಬಂಧವೇ ಇಲ್ಲವೆಂಬಂತೆ ನಿರ್ಲಕ್ಷ್ಯ ವಹಿಸಿದ್ರು. ಹೀಗಾಗಿ ದಿನ ಕಳೆದಂತೆ ಇಲ್ಲಿನ ಸಮಸ್ಯೆಗಳು ಒಂದೊಂದಾಗಿ ಬೆಳೆಯುತ್ತಲೇ ಹೋಗಿದೆ. ಮುಖ್ಯವಾಗಿ ಹಳ್ಳಿಕೊಂಪೆಯಂತಿರುವ ಈ ಪ್ರದೇಶವನ್ನ ದಾಟಬೇಕಾದ್ರೆ ಕೈಸಂಕ ದಾಟಿ ಹೋಗ್ಬೇಕಾಗುತ್ತೆ. ಈ ಸಮಸ್ಯೆಯ ಬಗ್ಗೆ ಯಾರೋ ಸ್ಥಳೀಯರು ಮಹಾನಗರ ಪಾಲಿಕೆಗೆ ದೂರು ನೀಡಿದ್ದಾರೆ. ಮಹಾನಗರ ಪಾಲಿಕಾ ಅಧಿಕಾರಿಗಳು ಇವರ ದೂರಿಗೆ ಸ್ಪಂದಿಸಿ ಅಲ್ಲಿಗೆ ಬಂದು ಅಲ್ಲಿರುವ ಕೈಸಂಕವನ್ನು ತೆಗೆದುಹಾಕಿ ಹೊಸತಾದ ಸೇತುವೆ ನಿರ್ಮಾಣ ಮಾಡಿಕೊಡೋದಾಗಿ ಭರವಸೆ ನೀಡಿದ್ರು. ಆದ್ರೆ ಆ ಭರವಸೆ ಕೇವಲ ಭರವಸೆಯ ರೂಪದಲ್ಲಿ ಹಾಗೇ ಇದೆ. ಅದೇ ಪ್ರದೇಶದಲ್ಲಿ ಗಂಡು ದೆಸೆಯಿಲ್ಲದ ಬಡ ಹೆಣ್ಮಕ್ಕಳ ಕುಟುಂಬವೊಂದು ಸಮಸ್ಯೆಯ ನರಕಯಾತನೆಯ ಬವಣದೊಂದಿಗೆ ನಲುಗುತ್ತಿದೆ. ಮೂಲಭೂತ ಸೌಕರ್ಯಗಳಿಂದ ವಂಚಿತವಾದ ಕುಟುಂಬವಾಗಿದ್ದು ನೆಲೆಯೂರೋದಿಕ್ಕೆ ಒಂದು ಸರಿಯಾದ ಸೂರಿಲ್ಲದೆ ಪರದಾಡುತ್ತಿರುವ ಸ್ಥಿತಿ ಹೇಳತೀರದು. ಒಂದ್ ಕಡೆ ಸೂರಿನ ಸಮಸ್ಯೆಯಾದ್ರೆ ಇನ್ನೊಂದೆಡೆ ಆರೋಗ್ಯದ ಸಮಸ್ಯೆ, ಒಂದೊತ್ತಿನ ಊಟಕ್ಕೂ ಪರದಾಡೋ ಪರಿಸ್ಥಿತಿ. ಇದೀಗ ಈ ಕುಟುಂಬದ ಸಮಸ್ಯೆಯನ್ನರಿತು ಸ್ಪಂದಿಸಿದ ಶಾಸಕ ವೇದವ್ಯಾಸ್ ಕಾಮತ್ ವೈದ್ಯಾಧಿಕಾರಿಗಳನ್ನು ಆ ಮನೆಗೆ ಕಳುಹಿಸಿ ಆರೋಗ್ಯ ವಿಚಾರಿಸಲು ಸೂಚಿಸಿದ್ದಾರೆ. ಶಾಸಕರ ಅನುಮತಿಯಂತೆ ವೈದ್ಯರು ತಪಾಸಣೆ ನಡೆಸಿದ್ದು ಮುಂದಿನ ಕ್ರಮಕ್ಕಾಗಿ ಶಾಸಕರ ಜೊತೆ ಚರ್ಚೆ ಮಾಡಲಿದ್ದಾರೆ. ಓಕೆ, ಈ ಬಗ್ಗೆ ನಮ್ಮ ಜೊತೆ ಮಾತಾಡ್ತಾರೆ ಡಾಕ್ಟರ್ ಶಿಫಾನ್ ಅವರು. ನಮಸ್ಕಾರ ಶಿಫಾನ್ ಅವರಿಗೆ.
ಆ ನಮಸ್ಕಾರ ಮೇಡಮ್.
ಮುಗ್ರೋಡಿಯ ಪದವಿನಂಗಡಿಯಲ್ಲಿರುವಂತಹ ಒಂದು ಮುಗ್ರೋಡಿ ಪ್ರದೇಶಕ್ಕೆ ಭೇಟಿ ಕೊಟ್ಟಿದ್ದೀರಾ ಶಿಫಾನ್ ಅವರೇ?
ಹೌದು, ಇವತ್ತು ನಾನು
ಅಂದ್ರೆ ಈ ಒಂದು ಪ್ರದೇಶದಲ್ಲಿ ಸಾಕಷ್ಟು ಸಮಸ್ಯೆಗಳಿದೆ. ಅದೇ ರೀತಿ ಅಲ್ಲೊಂದು ಬಡ ಕುಟುಂಬ ಒಂದಿತ್ತು, ಗಂಡು ದಿಸೆ ಇಲ್ಲದ ಒಂದು ಬಡ ಕುಟುಂಬ, ಹೆಣ್ಮಕ್ಳು ಇರುವಂತಹ ಒಂದು ಕುಟುಂಬ. ಆ ಒಂದು ಕುಟುಂಬದಲ್ಲಿ ಮೂವರು ಹೆಣ್ಮಕ್ಳು ಇದ್ರು.
ಹೌದು
ಇವರ ಸ್ಥಿತಿನೂ ಕೂಡ ಚಿಂತಾಜನಕವಾಗಿತ್ತು. ಅಂದ್ರೆ ಸಾಕಷ್ಟು ಸಮಸ್ಯೆಗಳಿಂದ ಈ ಒಂದು ಕುಟುಂಬ ನರಳ್ತಾ ಇತ್ತು ಎನ್ನುವಂತಹ ಮಾಹಿತಿ ನಮಗೆ ಲಭಿಸಿದೆ. ಈ ಬಗ್ಗೆ ನಾವು ಶಾಸಕರೊಂದಿಗೂ ಕೂಡ ಮಾತನಾಡಿದ್ವಿ ಆಗ್ಲೇ.
ಹೌದು
ಅವರೊಂದು ಸ್ಪಂದನೆಗೆ ಈಗ ನೀವು ಆ ಸ್ಥಳಕ್ಕೆ ಕೂಡ ಭೇಟಿ ನೀಡಿದ್ದೀರಾ. ಯಾವ ರೀತಿ ಇತ್ತು ಆ ಒಂದು ಪರಿಸ್ಥಿತಿ, ಹೇಗಿದೆ ಅವರ ಒಂದು ಆರೋಗ್ಯ ಶಿಫಾಲಿ ಅವರೇ?
ಹೌದು. ಆರೋಗ್ಯದ ಬಗ್ಗೆ ಹೇಳ್ಬೇಕಾದ್ರೆ ಏನು ಹೆಚ್ಚಿನ ತೊಂದರೆ ಕಾಣಿಸ್ಲಿಲ್ಲ.
ಓಕೆ
ಸೊ ಏನು ಬೇಸಿಕ್ ಆಗಿ ಏನು ಮೆಡಿಸಿನ್ ಬೇಕು ಅದೆಲ್ಲ ಕೊಟ್ಟು ಬಂದಿದ್ದೇನೆ ನಾನು.
ಓಕೆ
ಸೊ ಇನ್ ಮುಂದೆ ನನ್ನ ಜೂನಿಯರ್ ಹೆಲ್ತ್ ವರ್ಕರ್ಸ್ ಯಾರು ಇರ್ತಾರೆ ಅದು ಏರಿಯಾಕ್ಕೆ, ಮತ್ತೆ ಆಶಾ ವರ್ಕರ್ನವರು ರೆಗ್ಯುಲರ್ ಆಗಿ ಅಲ್ಲಿ ಭೇಟಿ ಮಾಡಿ ಅವರ ಏನಾದ್ರೂ ಒಂದು ಕಂಡೀಷನ್ ಇದ್ರೆ ನನಗೆ ತಿಳಿಸುವಂತೆ, ಮತ್ತು ನನ್ನ ದೂರವಾಣಿ ಸಂಖ್ಯೆ ಮತ್ತು ಎಲ್ಲ ಇವನ್ ಈಗ ಮಲೇರಿಯಾದ್ದು ಇರ್ಲಿ, ಅವರು ಜ್ವರ ಬಂದ್ರೆ ಏನು malaria twenty four into seven ಇದು ಹೆಲ್ಪ್ಲೈನ್ ಏನುಂಟು ಅದ್ರದ್ದೆಲ್ಲ ನಂಬರ್ ಕೊಟ್ಟು ಬಂದಿದ್ದೇನೆ ನಾನು.
ಓಕೆ ಹ್ಮ್ ಓಕೆ.
ಸೊ ಮೇಜರ್ ಆಗಿ ಏನು ಕಾಣ್ತಾ ಇಲ್ಲ, ಎಲ್ಲ ಅವರ ಆರೋಗ್ಯದ ಪರಿಸ್ಥಿತಿ.
ಓಕೆ.
ಸೊ ಏನು ಹೆಲ್ಪ್ ಏನು ಬೇಕಿದೆ ಅಂದ್ರೆ ಈಗ ಬೇಸಿಕ್ ಡ್ರಗ್ಸ್ ಏನಿದೆ, ಮೆಡಿಸಿನ್ಸ್ ಏನಿದೆ ಅದು ಸಪ್ಲೈ ಮಾಡಿದ್ದೇವೆ ನಾವು.
ಓಕೆ, ಆ ಒಂದು ಪರಿಸರ ಯಾವ ರೀತಿ ಇದೆ ಶಿಫಾನಿ ಅವರೇ? ನೀವು ಹೋಗ್ಬೇಕಾದ್ರೆ
ಪರಿಸರ ಅಲ್ಲಿ ಹೋಗ್ಲಿಕ್ಕೆ ತುಂಬಾ ಕಷ್ಟ, ಅಂದ್ರೆ ದಾರಿ ಇಲ್ಲ.
ಓಕೆ.
ನಾವು ಅದು ಏನ್ ತೋಡು ಹೇಳ್ತಾರಲ್ಲ, ರಿವರ್ ಟೈಪ್ ಇದು ಸಣ್ಣದು, ಅದಕ್ಕೆ ಇಳಿದು ಮತ್ತೆ ಹತ್ತಿ ಅಲ್ಲಿ ಹೋಗ್ಬೇಕಾಗಿ ಬಂತು.
ಹ್ಮ್ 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 ಹ್ಮ್
ದಾರಿ ಇರ್ಲಿಲ್ಲ, ನೀರು ಕೆಸರು ಎಲ್ಲ ಮಿಡ್ಲಲ್ಲಿ ಹೋಗಿ ಬಂದಿದ್ದು ನಾವು.
ಹ್ಮ್ ಹ್ಮ್ ಓಕೆ, ಪ್ರತಿದಿನ, ಪ್ರತಿ ಸಮಯ, ಪ್ರತಿದಿನನೂ, ಪ್ರತಿ ಕ್ಷಣನೂ ಆ ಒಂದು ಪ್ರದೇಶದಲ್ಲಿರುವವರು ಅಂತಹ ಒಂದು ಪರಿಸ್ಥಿತಿಯನ್ನ ಅಲ್ಲಿ ಎದುರಿಸಬೇಕಾಗುತ್ತೆ ಹಾಗಾದ್ರೆ ಅಲ್ವಾ?
ಹೌದು, ಅದೇ.
ಆ ಪರಿಸರದ ಬಗ್ಗೆ, ಅಲ್ಲಿಯ ಶುಚಿಯ ಬಗ್ಗೆ ಏನಾದ್ರೂ ನೀವು ಮಾಹಿತಿ ಕೊಟ್ಟರೆ ಅವರಿಗೆ ಯಾವ ರೀತಿ ಕಾಪಾಡ್ಕೋಬೇಕು ಅನ್ನುವ ಅನ್ನುವ ಬಗ್ಗೆ,
ಏನು
ಅಂದ್ರೆ ಒಂದು ಆ ಪರಿಸರವನ್ನ ಯಾವ ರೀತಿಯಾಗಿ ಶುಚಿಯಾಗಿಡ್ಬೇಕು ಈ ಬಗ್ಗೆ ಏನಾದ್ರೂ ಮಾಹಿತಿ ಕೊಟ್ರ ಹೇಗೆ ನೀವು?
ಹಾ ಶುಚಿದು ಅಲ್ಲಿ ಏನು ಇಂಪಾರ್ಟೆನ್ಸ್ ಕಾಣ್ಲಿಲ್ಲ. ಬಟ್ ಅವರಿಗೆ ಬೇಕಾಗಿರೋದು ಮೇಯ್ನ್ ಆಗಿ ರೋಡಿದ ವ್ಯವಸ್ಥೆ.
ಓಕೆ.
ಈಗ ನೀರು ಬಂದು ಫುಲ್ ನಿಂತ್ರೆ ಅವರು ಅವ್ರು ಹೇಳುವ ಪ್ರಕಾರ ಒಂದು ತ್ರೀ ಮಂತ್ಸ್ ಅವರು ಈ ಕಡೆ ಬರ್ಲಿಕ್ಕೆ ಆಗದ ಪರಿಸ್ಥಿತಿ ಎದುರಿಸ್ತಿದ್ದಾರೆ.
ಹ್ಮ್ ಹ್ಮ್ ಓಕೆ.
ಸೊ ಅಲ್ಲಿ ಬೇರೆ ಏನು ಕಾಣ್ಲಿಲ್ಲ, ಅದೇ ಮೇಯ್ನ್ ಆಗಿ. ಮತ್ತೆ ಮನೆದು ಮನೆ ತುಂಬಾ ನೀವು ನೋಡಿರ್ಬೋದು ನ್ಯೂಸ್ ಅಲ್ಲಿ, ಇದು ಡಾಕ್ಯುಮೆಂಟ್ರಿ ಏನೋ ಇತ್ತು.
ಓಕೆ. ಹ್ಮ್ ಹ್ಮ್
ಸೊ ಆ ತರ ಮನೆಯದ್ದು ತುಂಬಾ ಅವರು ಇಬ್ರೇ, ಮೂರು ಹುಡುಗಿಯರಿದ್ದಾರೆ, ಅದರಲ್ಲಿ ಒಬ್ರು ಮಾತ್ರ ದುಡಿತಿದ್ದಾರೆ.
ಹಾಂ ಹಾಂ ಓಕೆ.
ಫಿನಾನ್ಷಿಯಲಿ ಕೂಡ ತುಂಬಾ ಪುವರ್ ಇದ್ದಾರೆ ಸ್ಟೇಟಸ್.
ಓಕೆ. ಹ್ಮ್ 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 ನೀವು ಈ ಬಗ್ಗೆ ಶಾಸಕರ ಜೊತೆ ಏನಾದರೂ ಮಾತುಕತೆ ಮಾಡಿಸ್ತಿದ್ರಾ ಹೇಗೆ?
ಹಾಗೆ ಇಲ್ಲ ಇಲ್ಲ ನನ್ ಓಕೆ ಓಕೆ ಓಕೆ.
ಓಕೆ ಓಕೆ, ಧನ್ಯವಾದಗಳು.
Okay, taluk panchayat revenue inspector ಆಗಿರುವಂತಹ ರವಿ ಶೆಟ್ಟಿ ಅವರು ನಮ್ಮ ಜೊತೆ ಮಾತಾಡ್ತಾರೆ. ನಮಸ್ಕಾರ ರವಿ ಶೆಟ್ಟಿ ಅವರಿಗೆ.
ನಮಸ್ಕಾರ ನಮಸ್ಕಾರ.
ಸರ್, ನಿಮ್ಗೆ ಈಗಾಗಲೇ ಈ ಒಂದು ವಿಷಯ ಗೊತ್ತಿರಬಹುದು. ಈ ಒಂದು ಮುಗ್ರೋಡಿ ಪ್ರದೇಶದಲ್ಲಿರುವಂತಹ ಒಂದು ಆ ಒಂದು ಪ್ರದೇಶದಲ್ಲಿ ಒಂದು ಮೂವರು ಹೆಣ್ಮಕ್ಳು, ಗಂಡು ದಿಸೆ ಇಲ್ಲದಂತಹ ಒಂದು ಮೂವರು ಹೆಣ್ಮಕ್ಳ ಒಂದು ಫ್ಯಾಮಿಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಫ್ಯಾಮಿಲಿಗೆ ಯಾವುದೇ ಯಾವುದೇ ರೀತಿಯಂತಹ ಒಂದು ಸಮಸ್ಯೆಗಳ ನರಕ ಯಾತನೆಯನ್ನು ಅನುಭವಿಸುವಂತಹ ಫ್ಯಾಮಿಲಿಗೆ ಯಾರ್ದೋ ಒಂದು ದಿಕ್ಕಿಲ್ಲ ಅಂತ ಹೇಳ್ಬೋದು.
ಹೌದು
ಈ ಒಂದು ಸಮಯದಲ್ಲಿ ಅವರ ಆರೋಗ್ಯ ಸ್ಥಿತಿಯಾಗಿರ್ಬೋದು, ಈ ಥರ ಯಾವುದೇ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಯಾವುದೇ ರೀತಿಯಲ್ಲಿ ಅವರದ್ದು ಒಂದು ಹೇಳುವ ಪರಿಸ್ಥಿತಿಯಲ್ಲಿಲ್ಲ ಆ ಆ ಒಂದು ಕುಟುಂಬ.
ಹೌದು. ಹ್ಮ್ ಹ್ಮ್ ಹ್ಮ್
ಈ ಬಗ್ಗೆ ನಾವು ಆಗ್ಲೇ ಶಾಸಕರಾಗಿರುವಂತಹ ವೇದವ್ಯಾಸ್ ಕಾಮತ್ ಅವರ ಜೊತೆ ಮಾತನಾಡಿದ್ವಿ ಕೂಡ.
ಹ್ಮ್
ನೀವು ಈ ಒಂದು ಸಮಸ್ಯೆಯ ಬಗ್ಗೆ ಯಾವ ರೀತಿ ಸ್ಪಂದನೆ ಕೊಟ್ರಿ? ಶಾಸಕರು ಏನಾದರೂ ನಿಮ್ಮ ಜೊತೆ ಮಾತನಾಡಿದ್ರಾ ಹೇಗೆ?
ಇಲ್ಲ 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 ಈಗ ನಾನು ಆಕ್ಚುಲಿ ಅಲ್ಲಿ ಆ ಮ- ಪದವು ಗ್ರಾಮದ, ನಾನು ತಾಲೂಕು ಪಂಚಾಯತ್ ಅಲ್ಲ, ತಾಲೂಕು ಕಚೇರಿಯಲ್ಲಿರುವುದು.
ಓಕೆ
ಆಗ ಅಲ್ಲಿ ನಾನು ಅವರದ್ದು ಸಮಸ್ಯೆಗಳು ಫಸ್ಟ್ ಬೆಳಕಿಗೆ ನನ್ಗೆ ಗೊತ್ತಾದ್ರೆ ನನ್ಗೆ ಫಸ್ಟಿಗೆ ಆಕ್ಚುಲಿ ನಾನು ಅಲ್ಲಿ ವಿಲೇಜ್ ಅಕೌಂಟ್ ಆಗಿರುವಾಗ ಪದವು ಗ್ರಾಮದಲ್ಲಿ ಅಲ್ಲಿ ಅವರ ದಲಿತ ಸಂಘ ಸಮಿತಿ ಒಬ್ರು ಲಿಂಗಪ್ಪ ನಂತೂರ್ ಅವರ ಮುಖಾಂತರ ನನ್ಗೆ ಆ ಸಮಸ್ಯೆ ಗೊತ್ತಾದದ್ದು ಅವರದ್ದು.
ಓಕೆ ಹ್ಮ್ ಹ್ಮ್
ಈ ಬಗ್ಗೆ ನಿಮ್ಮ ಟಿವಿಯಲ್ಲಿ ಸಹ ಈ ಬಗ್ಗೆ ಪ್ರೋ- ಕಾರ್ಯಕ್ರಮ ಎಲ್ಲ ಆಗಿತ್ತು ಇದರ ಬಗ್ಗೆ, ಇವರ ಬಗ್ಗೆ ಮೊದ್ಲೇ.
ಹ್ಮ್ ಹ್ಮ್
ಅದಕ್ಕೆ ನಾವು ಈ ಅವರಿಗೆ ಫಸ್ಟಿಗೆ ಅವರ ಜಾತಿ ಇಂಥದೇ ಒಂದು ಜಾತಿ ಅಂತ ಹೇಳುವುದಕ್ಕೂ ಅವರ ಹತ್ರ ಒಂದು ದಾಖಲೆ ಇರ್ಲಿಲ್ಲ.
ಹೌದು, ಓಕೆ.
ಹಾ, ನಾನು ಅವರ ಮನೆಗೆ ಹೋಗಿ ಅವರಿಂದ ಅಪ್ಲಿಕೇಶನ್ ಬರ್ಸ್ಕೊಂಡು ಆ ಜಾತಿ ಸರ್ಟಿಫಿಕೇಟ್ ಮಾಡಿಕೊಟ್ಟು ಆಮೇಲೆ ಅವರಿಗೆ ಈ ಮನಸ್ವಿನಿ ಯೋಜನೆ ಎಲ್ಲ ಉಂಟಲ್ವಾ, ಮನಸ್ವಿನಿ ಯೋಜನೆಯಲ್ಲಿಯೂ ಅವರಿಗೆ ನಾನು ಈಗ ವೇತನ ಬರ್ತಾ ಉಂಟು, ಅದು ನಾನೇ ಮಾಡಿಕೊಟ್ಟದ್ದು ಖುದ್ದಾಗಿ.
ಹಾಂ, ಓಕೆ ಓಕೆ.
ವೇತನವನ್ನು ಮಾಡಿ ವೇತನ ಅವರ ಆದೇಶ ಪ್ರತಿಯನ್ನು ನಾನೇ ಅವರ ಮನೆಗೆ ಕೊಂಡೋಗಿ ಮುಟ್ಟಿಸಿದ್ದೇನೆ.
ಹ್ಮ್
ಇದರ ಬಗ್ಗೆ ವಿಜಯ karnataka ಪತ್ರಿಕೆಯಲ್ಲೆಲ್ಲ ಬಂದಿತ್ತು.
ಓಕೆ ಓಕೆ ಹಾಂ
ಬಟ್ ಇವತ್ತು ನನ್ಗೆ ಒಬ್ರು ಪತ್ರಿಕಾ ಮಿತ್ರರೊಬ್ರು ಬೆಳಿಗ್ಗೆ ಫೋನ್ ಮಾಡಿ ನನ್ಗೆ ಈ ವಿಷಯ ಹೇಳಿದ್ರು, ಅವರ ಪರಿಸ್ಥಿತಿ ಇನ್ನೂ ಚಿಂತಾಜನಕ ಆಗಿದೆ, ಹೀಗೀಗೆ ಅಲ್ಲಿ ಇರುವಂತಹ ಅವರ ಮನೆಗೆ ಇರುವಂತಹ ಸಂಪರ್ಕದ ಏನು ಅಡಿಕೆ ಗಿಡ ಅಟ್ಟ ಹಾಕಿ ಒಂದು ಸಂಪರ್ಕ ರಸ್ತೆ ಇದು ಒಂದು ಕಾಲು ದಾರಿ ನಡ್ಕೊಂಡು ಮಾಡಿದ್ರು, ಅದನ್ನು ಸಹ ತೆಗ್ದಿದ್ದಾರೆ ಅಂತ ಹೇಳಿದ್ರಪ್ಪ ಅವ್ರು ನನ್ನ ಹತ್ರ.
ಹ್ಮ್ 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 ಹೌದು, ಕೈ ಸಂಕ ಏನೋ ಇತ್ತು ಆ ಕಡೆ ಹೋಗ್ಬೇಕಾದ್ರೆ, ಆ ಕೈ ಸಂಕವನ್ನು ಕೂಡ ತೆಗೆದು ಹಾಕಿದ್ದಾರೆ.
ಹೌದೌದು ಹೌದೌದು, ಕೈ ಸಂಖ್ಯೆ ಅದನ್ನು ಸಹ ತೆಗ್ದಿದ್ದಾರೆ. ಈಗ ಬಾರಿ ಪರಿಸ್ಥಿತಿ ಬಾರಿ ಚಿಂತಾಜನಕ ಉಂಟು ಅಂತ ಹೇಳಿ ನನ್ಗೆ ಬಾರಿ ಬೇಜಾರಾಯ್ತಪ್ಪ.
ಅಂದ್ರೆ ಈ ಬಗ್ಗೆ ಅವರು ಈ ಬಗ್ಗೆ ಅವರು ದೂರನ್ನು ಕೂಡ ಕೊಟ್ಟಿದ್ರು. ಭರವಸೆ ಭರವಸೆಗಳ ಮೇಲೆ ಭರವಸೆಗಳು ಕೇಳಿ ಬಂದಿದೆ ಹೊರತು ಯಾವುದೇ ರೀತಿಯಲ್ಲಿ ಭರವಸೆಗಳು ಈಡೇರಿಲ್ಲ ಅಲ್ಲಿ ಆ ಒಂದು ಪ್ರದೇಶದಲ್ಲಿ.
ಹ್ಮ್ ಹೌದು ಹೌದು ಹೌದು. ಈಗ ಅವರು ಈಗ ಅವರು ಬೆಳಿಗ್ಗೆ ನನ್ಗೆ ಪತ್ರಿಕೆ ಮಿತ್ರರು ಏನ್ ಹೇಳಿದ್ರು ಹೇಳಿದ್ರೆ ಅವ್ರದ್ದು ಆರ್ ಟಿ ಸಿ ಸಹ ಚೇಂಜ್ ಆಗ್ಲಿಲ್ಲ ಅಂತ ಹೇಳಿದ್ರು.
ಹಾ
ಅದಕ್ಕೆ ನಾನೆಂತ ಹೇಳಿದ್ರೆ, ಈಗ ನಾನು ಅಲ್ಲಿ ವಿಲೇಜ್ ಅಕೌಂಟೆಂಟ್ ಆಗಿ ನಾನು ಅಲ್ಲಿ ಇಲ್ಲ, ನಾನೀಗ ಪ್ರಮೋಷನ್ ಆಗಿ ಈ ಕಡೆ ಬಂದ್ರು ನೀವು ನಂಗೆ ಅದಕ್ಕೆ ಎಂತ ಅವರ ಮನೆ ಅವರ ಮನೆ ಎದುರಲ್ಲಿ ಇವ್ರ ಮನೆ ಇದೆ ನನ್ನ ಪತ್ರಿಕಾ ಮಿತ್ರರದ್ದು.
ಹ್ಮ್ ಓಕೆ ಹ್ಮ್ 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 ಹ್ಮ್
ಹಾಗೆ ಅವ್ರ ಹತ್ರ ಹೇಳಿದೆ ನಾನು, ನೀವು ಅದು ಆರ್ ಟಿ ಸಿ ಸಂಬಂಧಪಟ್ಟ ಯಾವ ಡಾಕ್ಯುಮೆಂಟ್ ಉಂಟು ಅದೆಲ್ಲ ತಗೊಂಡ್ ಬನ್ನಿ, ಆರ್ ಟಿ ಸಿ ಮಾಡಿಸ್ಕೊಡೋ ಜವಾಬ್ದಾರಿ ನನ್ನ, ನಾ ಮಾಡಿಸಿಕೊಡ್ತೇನೆ ಅಂತ ಹೇಳಿ. ಯಾಕಂದ್ರೆ ನಂಗೆ ಅವರ ಮನೆ ಪರಿಸ್ಥಿತಿ ಗೊತ್ತಿದೆ ನಮಗೆ.
ಓಕೆ. ಅಂದ್ರೆ ಇನ್ನಾದ್ರೂ ಈ ಒಂದು ಭರವಸೆ ಈಡೇರ್ಲಿ ಅನ್ನೋದೇ ನಮ್ದು ಕೂಡ ಒಂದು ಆಶಯ.
ಇಲ್ಲ ಇಲ್ಲ, ಅದು ನಮ್ಮ ನಮ್ಮಲ್ಲ ನಮ್ಮ ಇಲಾಖೆಯಿಂದ ಏನೆಲ್ಲ ಆಗ್ಬೇಕು ಅದೆಲ್ಲ ನಾನು ಮಾಡಿಕೊಡ್ತೇನೆ ಅಂತ ಅವ್ರಿಗೆ ಇವಾಗ ಬೆಳಿಗ್ಗೆನೆ ಮಾತಾಡಿದ್ದೇನೆ ನಾನು.
ಓಕೆ.
ಬಟ್ ಈಗ ಅವ್ರಿಗೆ ಏನೀಗ ವೇತನ ಏನು ಸಿಗ್ತಾ ಉಂಟು ಅದು ನಾವೇ ಮಾಡಿಕೊಟ್ಟು ನಮ್ಮ ಇಲಾಖೆಯಿಂದ ವತಿಯಿಂದಲೇ ಕೊಡ್ತಾ ಇರುವಂತದ್ದು.
ಓಕೆ. ಅಂದ್ರೆ ಒಂದು ಕುಟುಂಬ ಹೇಗಿದೆ ಅಂದ್ರೆ ತುಂಬಾ ಸಮಸ್ಯೆಯಲ್ಲಿ ನರಳಾಡ್ತಾ ಇದೆ, ಯಾರು ಕೂಡ ಗಂಡು ದಿಕ್ಕಿಲ್ಲ ಅಂತ ಸಂದರ್ಭದಲ್ಲಿ ಈ ರೀತಿಯ ಒಂದು ಈ ಮಹಾನಗರ ಪಾಲಿಕೆ ಇದೆ, ಅದೇ ರೀತಿ ಸ್ಮಾರ್ಟ್ ಸಿಟಿ ಅಂತೀವಿ, ಅಭಿವೃದ್ಧಿಯನ್ನ ನಾವು ಮಾಡ್ತಾ ಇದ್ದೀವಿ ಅಂತೀವಿ.
ಆಯ್ತಾ? ಹೌದೌದು, ಗೊತ್ತುಂಟು ಗೊತ್ತುಂಟು.
ಇಂಥ ಒಂದು ನಾವು ಮಂಗಳೂರಿನಲ್ಲಿ ಇದ್ಕೊಂಡು ಇಂಥ ಒಂದು ಕುಟುಂಬ ಇದೆ ಅಂದ್ಕೊಳ್ಳೆ ಎಲ್ಲೋ ಒಂದ್ ಕಡೆ ನಮ್ಗೆ ಬೇಸರ ಆಗುತ್ತೆ.
ಅಲ್ಲ, ಈಗ ಏನ್ ಗೊತ್ತಲ್ಲ ಮೇಡಮ್, ಈಗ ನಮಗೆ ಮಂಗಳೂರಿಗೆ ಒಂದು ನಾಲ್ಕು ದಿವಸ ನೀರಿಲ್ಲದ ಕೂಡಲೇ ಖಾಲಿ ಅದೇ ಒಂದು ಸಮಸ್ಯೆ ಇಟ್ಕೊಂಡು ನಾವು ಎಷ್ಟು ಬೊಬ್ಬೆ ಹೊಡಿತೀವಿ.
ಹ್ಮ್ ನಿಜ ನಿಜ, ಪ್ರತಿಯೊಬ್ರು ಬವಣೆ ಪಡ್ತಾರೋದನ್ನ ನಾವು ನೋಡ್ತಾನೆ ಇದ್ದೀವಿ ಪ್ರತಿದಿನ, ನೀರಿಲ್ಲ ನೀರಿಲ್ಲ ಸಮಸ್ಯೆನೆ.
ಹೌದೌದು ಹೌದು. ಆದ್ರೆ ಈ ಈ ಕುಟುಂಬಕ್ಕೆ ಎಲ್ಲವೂ ಸಮಸ್ಯೆ.
ಎಲ್ಲೂ ಕೂಡ ಒಂದು ಆಶಾಕಿರಣ ಕಾಣೋದೇ ಇಲ್ಲ ಅಲ್ಲಿ.
ಹೌದು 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 ಹೌದು.
ಇನ್ನಾದ್ರೂ ಕೂಡ ಅವರ ಒಂದು ಜೀವನದಲ್ಲಿ ಆಶಾಕಿರಣ ಬರ್ಲಿ ಅನ್ನೋದೇ ನಮ್ದು ಕೂಡ ಒಂದು ಆಶಯ ಸರ್. ಇದಕ್ಕೊಂದು ಸ್ಪಂದನೆ ಕೊಡಬೇಕು.
ನಿಮ್ಮೊಟ್ಟಿಗೆ ನಿಮ್ಮೊಟ್ಟಿಗೆ ನಾವು ಇದ್ದೇವೆ.
ಓಕೆ, ಧನ್ಯವಾದಗಳು Nammakudla news ಜೊತೆ ಮಾತಾಡೋದಕ್ಕಾಗಿ.